ನಾನು ಏನನ್ನ ಹೇಳ್ತೇನೋ ಬಹುಶಃ ನಾನು ಅದನ್ನ ಮಾಡ್ತೇನೆ ಅಂತಲೇ ಹೇಳ್ತೇನೆ. ಆದ್ರೆ 25,000 12,000 ಕೊಡ್ಲಿಕ್ಕೆ ನನ್ನಿಂದ ಆಗದೆ ಇರ್ಬೋದು, ಕೊಡಬೇಕು ಅಂತ ಹೋರಾಟ ಮಾಡ್ಲಿಕ್ಕೆ ನನಗೆ ಏನ್ ಕಷ್ಟ ಇದೆ? ಅದನ್ನು ನಾನು ಮಾಡೇ ಮಾಡ್ತೇನೆ. ಮುಖ್ಯಮಂತ್ರಿಗಳ ಗಮನಕ್ಕೂ ತರ್ತೇನೆ, ಸದನದಲ್ಲೂ ಕೂಡ ನಿಮ್ಮ ಪರವಾಗಿ ನಾನು ಹೋರಾಟ ಮಾಡ್ತೇನೆ. ನಾವ್ ಯಾವಾಗ್ಲೂ ನಿಮ್ಮ ಜೊತೆಯಲ್ಲಿ ಇರ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ನನಗೆ ಬರಮಾಡಿಕೊಂಡು ಎರಡು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳಿಗೆ ಮುಕ್ತಾಯ ಹೇಳ್ತೇನೆ. ಎಲ್ಲರಿಗೂ ಕೂಡ ನಮಸ್ಕಾರ.
ನಾನು ಇವತ್ತು ಮಾತಾಡ್ತೇನೆ, ಅವರು ಚೀಫ್ ಸೆಕ್ರೆಟರಿಗೂ ಇವತ್ತು ಮಾತಾಡ್ತೇನೆ, ನೋಡೋಣ ಅವ್ರು ಏನ್ ಹೇಳ್ತಾರೆ. ಬಂದಿದ್ರಾ? ಏನ್ ಹೇಳ್ತಾರೆ?
ಅದಕ್ಕೆ ತಕ್ಕಂತ ಫಲ ಕೇಳ್ತಾ ಇದೀವಿ ನಾವಷ್ಟೇ. ನಾವು ದುಡಿಮೆ ಮಾಡಿದ್ದಂತ ಕೂಲಿ ಕೇಳ್ತಾ ಇದೀವಿ. ನೀವ್ ಹೇಗೆ ರಾಜಕೀಯದಲ್ಲಿ ಒಂದ್ 5 ವರ್ಷ ಆದ್ಮೇಲೆ ಓಟ್ ಕೇಳಲಿಕ್ಕೆ ನಾವು ಕೂಲಿ ಕೇಳಕ್ ಬಂದೀವಿ ಅಂತ ಹೇಳ್ತಿರ್ತಾರ ಸರ್. ಬಟ್ ಆ ಕೂಲಿ ಅಂತ ಪ್ರಶ್ನೆ ಅಲ್ಲ, ನಾವು ಮಾಡಿರ್ತಕ್ಕಂತ 50 ವರ್ಷ ಸೇವೆಗೆ ನಾವೊಂದ್ ಕನಿಷ್ಠ ವೇತನ ಕೇಳ್ತಾ ಇದೀವಿ. ಆ ಕನಿಷ್ಠ ವೇತನ ನಮಗೆ ಆಗೋವರೆಗೂ ಈ ಒಂದ್ ಜಾಗ ಬಿಟ್ಟು ಎದಳಲ್ಲ. ನೀವು ಸಹಕಾರ ಮಾಡಿ ನಮಗೆ, ನಮ್ ಜೊತೆ ದಿನ ಬನ್ನಿ ಸರ್. ನಾವೀಗ 8 ದಿನ ಆಗ್ಲಿ 15 ದಿನ ಆಗ್ಲಿ ನಾವೆಲ್ಲ ಕೂತಿರ್ತೀವಿ ಅಂತ ಈ ಸಂದರ್ಭದಲ್ಲಿ ನಾವು ಮಾತ್ಕೊಡ್ತಾ ಇದೀವಿ. ಯಾಕಪ್ಪ ಅಂದ್ರೆ ನಮ್ಮ ಮಹಿಳೆಯರಿಗೂ ತಾಳ್ಮೆ ನೋಡಿ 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 ನಾವು ಬೇಜಾರಾಗಿ ಹೋದ್ವಿ. ಸರ್ಕಾರ, ಈ ಸರ್ಕಾರ ಬಂದ್ರೆ ಅದು ಮಾಡುತ್ತೆ, ಆ ಸರ್ಕಾರ ಬಂದ್ರೆ ಇದ್ ಮಾಡುತ್ತೆ ಅಂತ ಹೇಳ್ತಿದೀವಿ. ಸರ್, ನಿಮ್ದು ಕೇಂದ್ರದ ಬಜೆಟ್ 1ನೇ ತಾರೀಕಿದೆ. ದಯವಿಟ್ಟು ಮೋದಿ ಸರ್ಕಾರದವರು, ಮೋದಿಜಿ ಅವರ ಸರ್ಕಾರದಲ್ಲಿ ನಮಗೆ 2018ರಲ್ಲಿ 1,500 ರೂಪಾಯಿ ಜಾಸ್ತಿ ಮಾಡಿದ್ರಿ ನಿಮ್ ಸರ್ಕಾರದಲ್ಲಿ, ಇದುವರೆಗೂ 1 ರೂಪಾಯಿ ಕೂಡ ಮಾಡಿಲ್ಲ ಕೇಂದ್ರ ಸರ್ಕಾರನೂ ಕೂಡ. ಹಾಗಾಗಿ ಕೇಂದ್ರ ಸರ್ಕಾರ ವಿತ್ ರಾಜ್ಯ ಸರ್ಕಾರ ಎರಡೂ ಸೇರಿ ಸೇವೆಯನ್ನ ಇದನ್ನ ಅನುಷ್ಠಾನ ತಂದಿರೋದು. ಆ ಅನುಷ್ಠಾನದಲ್ಲಿ ನಾನು ನೀನು ಅನ್ನೋದಕ್ಕಿಂತ ಅಂಗನವಾಡಿ ಕಾರ್ಯಕರ್ತರಿಗೆ ಒಂದು ಕನಿಷ್ಠ ವೇತನ ಕೊಟ್ಟಿವಪ್ಪ ಅಂತಂದೇಳಿ ನಮಗೊಂದು ಹೆಮ್ಮೆ ಆಗುತ್ತೆ ಅಂತಂದೇಳಿ ಕೇಂದ್ರ ಸರ್ಕಾರನಾರೇ ಕೊಡ್ಬೋದು ಅಥವಾ ರಾಜ್ಯ ಸರ್ಕಾರನಾರೇ ಕೊಡ್ಬೋದು ಹಂಗೆ ಅಂತಂದೇಳಿ ಇಲ್ಲಿಂದ ಕೇಂದ್ರಕ್ಕೂ ಕೂಡ ನೀವು ಮನವಿನ ಕೊಡ್ಬೇಕು ಸರ್ ಮೋದಿಜಿ ಅವರಿಗೆ. ಯಾಕೆಂದ್ರೆ ನಮ್ಮನ್ನ ಮನವಿ ಕೊಡ್ಲಿಕ್ಕೆ ಕರ್ಕೊಂಡೋಗಿ ಪದಾಧಿಕಾರಿಗಳನ್ನ ಅಂತಂದೇಳಿ ನಾವು ಹಲವಾರು ಸಾರಿ ಆ ವಿವಿಧ ರಾಜಕೀಯ ನಾಯಕರನ್ನ ನಾವು ಭೇಟಿ ಮಾಡಿದ್ವಿ, ಆದ್ರೆ ಅದು ಕೂಡಿ ಬಂದಿರ್ಲಿಲ್ಲ. ಸೊ ನಮ್ಮ ವಿರೋಧ ಪಕ್ಷದ ನಾಯಕರಾಗಿ ಚಲವಾದಿ ನಾರಾಯಣ ಸ್ವಾಮಿ ಅವರು ಅಂತಂದ್ರೆ ಮಾತು ಕೊಟ್ರೆ ನಾವ್ಯಾರು ತಪ್ಪಲ್ಲ ಅಂತಂದೇಳಿ ಅನ್ಕೊಂಡಿದ್ವಿ. ಯಾಕೆಂದ್ರೆ ನಾವು ಸಾಕಷ್ಟು ಟಿವಿ ಮಾಧ್ಯಮಗಳಲ್ಲಿ ಅಲ್ಲೆಲ್ಲ ನೋಡಿ ನಾನು ಸರ್ಕಾರಕ್ಕೆ ಮಾಡ್ಬೇಕು ನೀವು ಮನವಿನ ಅಂತಂದೇಳಿ ನಾವು ಕೇಳ್ಕೊಳ್ತಾ ಇದೀವಿ. ಯಾಕಪ್ಪ ಅಂತಂದ್ರೆ ನಾವು ಇವತ್ತು ಈಗ ನೀವು ಬಡ್ಜೆಟ್ ಅಲ್ಲಿ ಮಾತಾಡ್ತೀವಿ ಅಂತ ಹೇಳಿದ್ರಿ ಸರ್, ದಯವಿಟ್ಟು ನಾವು ಬಡ್ಜೆಟ್ ವರ್ಗೂ ಕಾಯೋ ಸ್ಥಿತಿನಲ್ಲಿಲ್ಲ. ಈಗ ಇವತ್ತಿಂದನೇ ನಾವು ಹೋರಾಟನ ಚಳವಳಿ ಹಮ್ಮಿಕೊಂಡಿದೀವಿ. ನಮಗೆ ಕನಿಷ್ಠ ವೇತನ ಆಗೋವರೆಗೂ ಈ ಒಂದು ಸ್ಥಳವನ್ನ ಬಿಟ್ಟು ನಾವು ಎದ್ದೇಳಲ್ಲ ಅಂತಂದೇಳಿ ತೀರ್ಮಾನ ಮಾಡಿದೀವಿ. ಅದಕ್ಕೆ ಒಂದೇ ಉದಾಹರಣೆ, 50 ವರ್ಷ ಸರ್ಕಾರಗಳು ಜೀತದ ತರ ನಮ್ಮ ಅಂಗನವಾಡಿ ಕಾರ್ಯಕರ್ತರ ಸಹಾಯಕರನ್ನ ದುಡ್ಸ್ಕೊಂಡಿದ್ದೀವಿ.